Revanth Reddy ಅಂತ ಒಬ್ಬ ಪಕ್ಷಾಂತರಿ ಭ್ರಷ್ಟ ರಾಜಕಾರಣಿ ಮುಸ್ಲಿಮರಿಗೆ ಬೆದರಿಕೆ ಹಾಕ್ತಾರೆ ಅಂತ ಅಂದ್ರೆ Congress ನ ದ್ವಂದ್ವ ಅದು ಯಾವ ಮಟ್ಟದ್ದು? ಒಂದು ಸಮುದಾಯದ ಅಸ್ತಿತ್ವ, ಅವರ ಘನತೆ, ಅವರ ಇತಿಹಾಸ ಕೇವಲ ಒಂದು ರಾಜಕೀಯ ಪಕ್ಷದ ಮೇಲೆ ನಿಂತಿದೆಯಾ? ಅದು ಎಷ್ಟೋ ಶತಮಾನಗಳ ಇತಿಹಾಸ ಇರುವ ಒಂದು ಸಮುದಾಯ ಕೇವಲ 140 ವರ್ಷಗಳ ಇತಿಹಾಸ ಇರುವಂತಹ ಒಂದು ಪಕ್ಷದ ಕೃಪೆಯಿಂದ ಬದುಕುಳಿದಿದೆಯಾ? ನಾವು ಇಲ್ಲದೆ ಇದ್ರೆ ನೀವು ಏನೂ ಅಲ್ಲ ಅಂತ ಇಡೀ ಸಮುದಾಯವನ್ನ ಉದ್ದೇಶಿಸಿ ಹೇಳುವಂತಹ ರಾಜಕೀಯ ನಾಯಕನಿಗೆ ಇರುವಂತಹ ಅಹಂಕಾರದ ಮಟ್ಟವಾದ್ರೂ ಎಂಥದ್ದಿದು? ತಮ್ಮ ಸಿಎಂ ಹೇಳಿರುವಂತಹ ಅನಾಗರಿಕ ಹೇಳಿಕೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಪ್ರತಿಕ್ರಿಯೆಯನ್ನ ಯಾಕೆ ನೀಡಿಲ್ಲ? ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ತೆಲಂಗಾಣದ ಮುಖ್ಯಮಂತ್ರಿ Congress ನ Revanth Reddy ಅವರ ಒಂದು ಹೇಳಿಕೆ ಈಗ ಭಾರಿ ಚರ್ಚೆಗೆ ಮತ್ತೆ ವಿವಾದ ಕಾರಣ ಆಗಿದೆ. ಜುಬಿಲಿ ಹಿಲ್ಸ್ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಪ್ರಚಾರದಲ್ಲಿ ಮುಸ್ಲಿಂ ಮತದಾರರನ್ನ ಉದ್ದೇಶಿಸಿ ಅವರು ಆಡಿದಂಥ ಮಾತುಗಳು ಕೇವಲ ವಿವಾದವನ್ನಷ್ಟೇ ಸೃಷ್ಟಿ ಮಾಡಲಿಲ್ಲ, ಬದಲಾಗಿ Congress ಪಕ್ಷದ ಸೆಕ್ಯುಲರಿಸಂ ಮತ್ತೆ ಮೊಹಬ್ಬತ್ ಕಿ ದುಕಾನ್ ಅನ್ನುವಂಥ ಘೋಷಣೆಗಳ ಹಿಂದಿನ ಕಟು ವಾಸ್ತವವನ್ನ ಅವರು ಬಯಲುಗೊಳಿಸಿದ್ದಾರೆ. ತೆಲಂಗಾಣದ ಜುಬಿಲಿ ಹಿಲ್ಸ್ ಕ್ಷೇತ್ರಕ್ಕೆ ನವೆಂಬರ್ 11ರಂದು ಉಪಚುನಾವಣೆ ನಡೆಯಲಿದೆ. ಇಲ್ಲಿ ಸುಮಾರು 1.3ರಿಂದ 1.4 ಲಕ್ಷದಷ್ಟು ಮುಸ್ಲಿಂ ಮತದಾರರಿದ್ದಾರೆ. ಈ ಮತಗಳೇ ಗೆಲುವಿಗೆ ನಿರ್ಣಾಯಕ. ಇದೇ ಮತದಾರರನ್ನ ಸೆಳೆಯೋದಿಕ್ಕೆ ಹೋದಂಥ ಮುಖ್ಯಮಂತ್ರಿ Revanth Reddy ತಮ್ಮ ಭಾಷಣದಲ್ಲಿ ಅಕ್ಷರಶಃ ರಾಜಕೀಯ ಬ್ಲ್ಯಾಕ್ ಮೇಲ್ ತಂತ್ರಕ್ಕಿಳಿದ್ರು. ಅವ್ರ ಮಾತುಗಳಲ್ಲೇ ನಾವು ಹೇಳೋದಾದ್ರೆ, Congress ಹೇ ತೋ ಮುಸಲ್ಮಾನ್ ಹೇ, Congress ನಹಿ ತೋ ಆಪ್ ಕುಚ್ ನಹಿ. ಅಂದ್ರೆ Congress ಇದ್ರೆ ಮಾತ್ರ ಮುಸ್ಲಿಮರಿದ್ದಾರೆ, Congress ಇಲ್ಲದೆ ಇದ್ರೆ ನೀವೇನೂ ಅಲ್ಲ ಅಂತ.
आज मोहम्मद अजहरुद्दीन को जो मंत्री बनाए, सलमान खुर्शीद जी को जो मंत्री बनाए, आजाद साहब को मंत्री बनाए, अहमद पटेल साहब को बड़े बड़े कुर्सी में बिठाए, ये सब सारे Congress है तो मुसलमान है, Congress है तो आपके इज्जत है। जब Congress नहीं है अब कुछ नहीं है।
ಒಂದು ಕ್ಷಣ ಯೋಚನೆ ಮಾಡಿ, ಇದು ಚುನಾವಣಾ ಭರವಸೆ ಅಲ್ಲ, ಇದು ನೇರವಾಗಿ ಬೆದರಿಕೆ ಆಗಿದೆ. ಇದು ಮನವಿನೂ ಅಲ್ಲ, ಇದು ಪಾಳೆಗಾರ ದೊರೆಯೊಬ್ಬ ತನ್ನ ಪ್ರಜೆಗಳಿಗೆ ನೀಡುವಂತ ಒಂದು ಎಚ್ಚರಿಕೆಯಾಗಿದೆ. ಭಾರತದ ಪ್ರಜಾಪ್ರಭುತ್ವದಲ್ಲಿ ಮುಖ್ಯಮಂತ್ರಿಯ ಸ್ಥಾನದಲ್ಲಿ ಕುಳಿತಂತಹ ವ್ಯಕ್ತಿ ಒಂದು ಇಡೀ ಸಮುದಾಯದ ಅಸ್ತಿತ್ವವನ್ನೇ ತನ್ನ ಪಕ್ಷದ ಜೊತೆಗೆ ಗಂಟು ಹಾಕ್ತಾನೆ ಅಂತ ಅಂದ್ರೆ ಇದನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು? Revanth Reddy ಅವರ ಈ ಪಾಳೆಗಾರ ಮನಸ್ಥಿತಿಯ ಹೇಳಿಕೆಗೆ ನಿಜವಾಗಿಯೇ ಈಗ ತೀವ್ರ ಖಂಡನೆ ವ್ಯಕ್ತ ಆಗಿದೆ. ತೆಲಂಗಾಣ BJP ರಾಜ್ಯಾಧ್ಯಕ್ಷ ಎನ್ ರಾಮಚಂದ್ರ ರಾವ್ ತೀವ್ರವಾಗಿ ಖಂಡಿಸಿದ್ದಾರೆ ಇದನ್ನ. ದಶಕಗಳಿಂದನೂ Congress ಸಮುದಾಯಗಳನ್ನ ಒಡೆದು ಆಳ್ತಾನೆ ಬದುಕುಳಿದಿದೆ. ಈಗ Revanth Reddy ಅದನ್ನೇ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಜುಬಿಲಿ ಹಿಲ್ಸ್ನ ಹಿಂದೂಗಳು ಈ ಪ್ರತಿ ಮಾತನ್ನು ಕೇಳಿಸ್ಕೊಂಡಿದ್ದಾರೆ, ನೆನಪಿಟ್ಕೊಂಡಿದ್ದಾರೆ.
ನವೆಂಬರ್ 11ರಂದು ಅವರು ಮತಪೆಟ್ಟಿಗೆಯ ಮೂಲಕ ಉತ್ತರಿಸಲಿದ್ದಾರೆ ಅಂತ ಅವ್ರು ಗುಡುಗಿದ್ದಾರೆ. BJP ವಕ್ತಾರ ವಿನೋದ್ ಬನ್ಸಲ್, ಮುಖ್ಯಮಂತ್ರಿಗಳು ಓಟ್ಗಾಗಿ ಮುಸ್ಲಿಮರನ್ನ ಹೆದರಿಸ್ತಾ ಇದ್ದಾರೆ, Congress ಕೇವಲ ಮುಸ್ಲಿಂ ಸಮುದಾಯವನ್ನ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಬಳಸ್ಕೊಂಡಿದೆ, ಅದಕ್ಕೆ ಪ್ರತಿಯಾಗಿ ಏನನ್ನೂ ನೀಡಿಲ್ಲ ಅಂತ ಅವರು ಆರೋಪ ಮಾಡಿದ್ದಾರೆ. ಬಿಆರ್ಎಸ್ ಕಾರ್ಯಾಧ್ಯಕ್ಷ ಕೆಟಿ ರಾಮರಾವ್ ಅವರು ಅತ್ಯಂತ ಪ್ರಬುದ್ಧ ಮತ್ತೆ ತೀಕ್ಷ್ಣವಾದ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. Congress ಪಕ್ಷ ಹುಟ್ಟೋ ಮೊದಲೇನೆ ಮುಸ್ಲಿಮರು ಅಸ್ತಿತ್ವದಲ್ಲಿದ್ರು, ನಾಳೆ Congress ಪಕ್ಷ ಕಣ್ಮರೆ ಆದ್ರೂ ಕೂಡ ಮುಸ್ಲಿಮರು ಇರ್ತಾರೆ. ಯಾವುದೇ ವ್ಯಕ್ತಿ ಅಥವಾ ಧರ್ಮವು ತಮ್ಮಿಂದಾಗಿನೇ ಅಸ್ತಿತ್ವದಲ್ಲಿದೆ ಅನ್ನುವಂಥ ಒಂದು ಭ್ರಮೆಯಿಂದ ರಾಜಕೀಯ ಪಕ್ಷಗಳು ಹೊರ ಬರಬೇಕು ಅಂತ ಅವ್ರು ಹೇಳಿದ್ದಾರೆ. ಕೆಟಿಆರ್ ಇಲ್ಲಿಗೇನೆ ನಿಲ್ಲಿಸಲಿಲ್ಲ, ಅವರು ಸಂವಿಧಾನದ ಪಾಠವನ್ನು ಕೂಡ ನೆನಪು ಮಾಡಿದ್ದಾರೆ. ಭಾರತದ ಸಂವಿಧಾನವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದಾಗಿ ವಿಧಿ 25ರಿಂದ 28 ಅಡಿಯಲ್ಲಿ ಧಾರ್ಮಿಕ ಸ್ವಾತಂತ್ರ್ಯವನ್ನ ಮೂಲಭೂತ ಹಕ್ಕಾಗಿ ನೀಡಿದೆ. ಯಾವುದೇ ಪಕ್ಷ ಅಲ್ಲ, ಈ ದೇಶದ ಸಂವಿಧಾನವು ಕೂಡ ವ್ಯಕ್ತಿಗಳಿಗೆ ತಮ್ಮ ಧರ್ಮವನ್ನು ಆಚರಿಸುವ ಹಾಗೆ ಪ್ರಚಾರ ಮಾಡುವಂತಹ ಸ್ವಾತಂತ್ರ್ಯವನ್ನ ನೀಡುತ್ತೆ. ದಯವಿಟ್ಟು ನಿಮ್ಮ ಮೂರನೇ ದರ್ಜೆಯ ರಾಜಕೀಯಕ್ಕಾಗಿ ಈ ಮಹಾನ್ ರಾಷ್ಟ್ರವನ್ನ ಅಣಕಿಸೋದನ್ನ ನಿಲ್ಲಿಸಿ ಅಂತ ರೇವಂತ್ ರೆಡ್ಡಿಗೆ ಕೆಟಿ ರಾಮರಾವ್ ಅವರು ಚಾಟಿ ಬೀಸಿದ್ದಾರೆ. ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಷನ್ ಈ ಒಂದು ಹೇಳಿಕೆಯನ್ನ ಅತ್ಯಂತ ಅವಮಾನಕರ ಮತ್ತೆ ವಿಭಜಕ ಅಂತ ಕರೆದಿದೆ. ಯಾವುದೇ ಸಮುದಾಯದ ಶಕ್ತಿ ಮತ್ತೆ ಮೌಲ್ಯವು ಅದರ ಸ್ವಂತ ತತ್ವಗಳು ಮತ್ತೆ ಸಮಗ್ರತೆಯ ಮೇಲೆ ನಿಂತಿದೆ ಹೊರತು ರಾಜಕೀಯ ಶಕ್ತಿಗಳ ಕೃಪೆಯಿಂದ ಅಲ್ಲ. ಈ ಹೇಳಿಕೆಯು ಉಳಿಗಮಾನ್ಯ ಮತ್ತೆ ವೋಟ್ ಬ್ಯಾಂಕ್ ಮನಸ್ಥಿತಿಯನ್ನ ಬಹಿರಂಗಪಡಿಸುತ್ತೆ ಅಂತ ಎಸ್ಐಒ ಹೇಳಿದ್ದು, ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಕ್ಷಮೆಯನ್ನ ಯಾಚಿಸಬೇಕು ಅಂತ ಒತ್ತಾಯ ಮಾಡಿದೆ. ಈ ಹೇಳಿಕೆ ತೀವ್ರ ವಿವಾದಕ್ಕೀಡಾಗ್ತಾ ಇದ್ದ ಹಾಗೇನೆ Congress ನಾಯಕರು ಡ್ಯಾಮೇಜ್ ಕಂಟ್ರೋಲ್ಗೆ ಇಳಿದ್ರು. ತೆಲಂಗಾಣ ಸರ್ಕಾರದ ಸಲಹೆಗಾರ ಮೊಹಮ್ಮದ್ ಅಲಿ ಶಬೀರ್ ಮತ್ತೆ ಸಚಿವ ಮೊಹಮ್ಮದ್ ಅಜರುದ್ದೀನ್ ಅವರು ಮುಖ್ಯಮಂತ್ರಿಯವರ ಮಾತುಗಳು ಆ ಅರ್ಥದಲ್ಲ, Congress ಪಕ್ಷಕ್ಕೆ ಮುಸ್ಲಿಂ ಸಮುದಾಯದೊಂದಿಗೆ ಇರುವಂತಹ ಐತಿಹಾಸಿಕ ಸಂಬಂಧ ಮತ್ತೆ ಆತ್ಮೀಯತೆಯನ್ನ ಅವ್ರು ವಿವರಿಸ್ತಾ ಇದ್ರು ಅಂತ ಸಮಜಾಯಿಷಿ ನೀಡೋದಕ್ಕೆ ಪ್ರಯತ್ನಿಸಿದ್ರು.
नहीं, मुसलमान के बारे में जो सीएम साहब बोले कि साथ मिलके है, इसका आप मिस रिप्रेजेंट मत करिए। हर चीज को आप नेगेटिव में लेंगे तो फिर कोई भी आप भी नहीं बोल सकते ना मैं बोल सकता। आप पॉजिटिव में लिए, पॉजिटिव बात है, गलत क्या बोल रहे? दो मुसलमान और Congress मतलब सेम है, तो गलत क्या उसमें? हर हाँ।
ಆದ್ರೆ ಆತ್ಮೀಯತೆಗೂ ಮತ್ತೆ ನಿಮ್ಮ ಅಸ್ತಿತ್ವನೇ ನಮ್ಮಿಂದ ಅಂತ ಅನ್ನೋದಕ್ಕೂ ಅಜಗಜಾಂತರ ಇದೆ. ಐತಿಹಾಸಿಕ ಸಂಬಂಧ ಅಂತ ಅಂದ್ರೆ ಆ ಸಮುದಾಯವನ್ನ ತಮ್ಮ ಜೀತದಾಳು ಅಂತ ಪರಿಗಣಿಸೋದಾ? ಈ ದುರ್ಬಲ ಸಮರ್ಥನೆಯು ಮಾಡಿದ ಪ್ರಮಾದವನ್ನ ಒಪ್ಕೊಳ್ಳೋ ಬದಲು ಅದನ್ನ ಮುಚ್ಚಾಕುವಂತ ಒಂದು ವ್ಯರ್ಥ ಪ್ರಯತ್ನದ ಹಾಗೆ ಕಾಣ್ತಾ ಇದೆ. ಈಗ ನಾವು ಈ Revanth Reddy ಯಾರು ಮತ್ತೆ ಅವರ ರಾಜಕೀಯ ಹಿನ್ನೆಲೆ ಏನು ಅನ್ನೋದನ್ನ ನೋಡ್ಬೇಕು. ಆಗ ಅವ್ರ ಮಾತುಗಳ ಹಿಂದಿನ ಅಸಲಿ ಉದ್ದೇಶ ಏನು ಅನ್ನೋದು ನಮಗೆ ಅರ್ಥ ಆಗುತ್ತೆ. Revanth Reddy ಮೂಲತಃ RSS ನ ವಿದ್ಯಾರ್ಥಿ ಘಟಕವಾದಂತಹ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಂದ್ರೆ ABVP ಇಂದ ಬಂದವರು. ಅಲ್ಲಿಂದ ಅವರು TRS ಅಂದ್ರೆ ಈಗಿನ BRS, ಅದಾದ ನಂತರ TDP ಮತ್ತೆ ಅಂತಿಮವಾಗಿ Congress ಜಿಗಿದ್ರು. ಅವರ ರಾಜಕೀಯ ಪಯಣವು ಸೈದ್ಧಾಂತಿಕ ಬದ್ಧತೆಗಿಂತ ಹೆಚ್ಚಾಗಿ ರಾಜಕೀಯ ಅವಕಾಶವಾದಿತನದಿಂದ ಕೂಡಿದೆ.
ಅವ್ರ ಮೇಲಿನ ಅತ್ಯಂತ ಗಂಭೀರ ಆರೋಪ ಏನು ಅಂತ ಅಂದ್ರೆ ಓಟ್ಗಾಗಿ ನೋಟು, ಅಂದ್ರೆ ಕ್ಯಾಶ್ ಫಾರ್ ಓಟ್ ಹಗರಣ. 2015ರಲ್ಲಿ ಟಿಡಿಪಿಯಲ್ಲಿದ್ದಾಗ MLC ಚುನಾವಣೆಯಲ್ಲಿ ಮತ ಚಲಾಯಿಸೋದಿಕ್ಕೆ ನಾಮನಿರ್ದೇಶಿತ ಶಾಸಕರಿಗೆ ಲಂಚ ನೀಡೋದಕ್ಕೆ ಯತ್ನಿಸಿದಂತಹ ಆರೋಪದ ಮೇಲೆ ಅವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ರು. ಇದು ಅವರ ಭ್ರಷ್ಟ ರಾಜಕಾರಣದ ಒಂದು ಉದಾಹರಣೆ ಮಾತ್ರನೇ. ಹೀಗಿರುವಾಗ ABVP ಹಿನ್ನೆಲೆಯಿಂದ ಬಂದ ಭ್ರಷ್ಟಾಚಾರದ ಆರೋಪ ಹೊತ್ತಿರುವಂತಹ ಒಬ್ಬ ನಾಯಕ ಇವತ್ತು ಮುಸ್ಲಿಮರ ಏಕೈಕ ರಕ್ಷಕ ತಾನೇ ಅಂತ ಬಿಂಬಿಸೋದಕ್ಕೆ ಹೊರಟಿರೋದು ರಾಜಕೀಯದ ವಿಪರ್ಯಾಸ ಇದು. ಈ ಇಡೀ ಪ್ರಕರಣದಲ್ಲಿ ಅತ್ಯಂತ ಗಮನಾರ್ಹವಾದ ಅಂಶ ಏನು ಅಂತ ಅಂದ್ರೆ Revanth Reddy ಅವರ ಈ ನಿಲುವು ಅವ್ರದೇ ಪಕ್ಷದ ಅಗ್ರ ನಾಯಕ ರಾಹುಲ್ ಗಾಂಧಿ ಅವರ ನಿಲುವಿಗೆ ಸಂಪೂರ್ಣ ವಿರುದ್ಧವಾಗಿದೆ. ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯನ್ನ ಮಾಡಿದ್ರು. ನಾನು ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿ ಅಂಗಡಿಯನ್ನ ತೆರೆಯೋದಿಕ್ಕೆ ಬಂದಿದ್ದೀನಿ ಅಂತ ಅವ್ರು ಘೋಷಿಸಿದ್ರು. ಅವರು ತಮ್ಮ ರಾಜಕೀಯವನ್ನ ಒಗ್ಗೂಡಿಸುವ ರಾಜಕೀಯ ಅಂತ ಕರೆದುಕೊಂಡ್ರು. ಆದ್ರೆ ಅವ್ರದೇ ಪಕ್ಷದ ಮುಖ್ಯಮಂತ್ರಿಯೊಬ್ರು ಏನ್ ಮಾಡ್ತಾ ಇದ್ದಾರೆ? ಅವರು ನೀವು ನಮ್ಮ ಜೊತೆಗೆ ಇಲ್ಲದಿದ್ರೆ ನಿಮ್ಮ ಅಸ್ತಿತ್ವನೇ ಇಲ್ಲ ಅಂತ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಇದು ಮೊಹಬ್ಬತ್ ಅಲ್ಲ, ಇದು ಶುದ್ಧ ನಫರತ್, ಅಂದ್ರೆ ದ್ವೇಷ. ಇದು ಜೋಡೋ ಅಲ್ಲ, ಇದು ತೋಡೋ, ಅಂದ್ರೆ ಒಡೆಯೋದು. ಆದ್ರೆ Revanth Reddy ಯ ಹೇಳಿಕೆಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಆಗಿರಬಹುದು ಅಥವಾ ರಾಹುಲ್ ಗಾಂಧಿ ಅವರಾಗಿರ್ಬಹುದು, ಪ್ರಿಯಾಂಕಾ ಗಾಂಧಿ ಅವರು ಯಾವುದೇ ಖಂಡನೆಯನ್ನ ಕೊಟ್ಟಿಲ್ಲ. ಇದೇ Congress ಪಕ್ಷದ ನಾಯಕರು ಬೇರೆ ಯಾವುದಾದ್ರೂ ಸಮುದಾಯದ ಬಗ್ಗೆ ಈ ರೀತಿ ಹೇಳಿಕೆ ಕೊಡೋದನ್ನ ಊಹೆ ಮಾಡೋದಕ್ಕಾದ್ರೂ ಸಾಧ್ಯನಾ? ಇದು Congress ಪಕ್ಷದ ಆಂತರಿಕ ದ್ವಂದ್ವವನ್ನ ತೋರಿಸುತ್ತೆ. ಹಾಗಾದ್ರೆ ರಾಹುಲ್ ಗಾಂಧಿ ಅವರ ಮಾತುಗಳು ಕೇವಲ ಪ್ರಚಾರದ ಗಿಮಿಕಾ ಅಥವಾ ದಕ್ಷಿಣದಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತಂದಂಥ Revanth Reddy ಅಂತ ನಾಯಕರು ಹೈಕಮಾಂಡ್ಗಿಂತನೂ ದೊಡ್ಡವರಾಗಿ ಬೆಳೆದು ನಿಂತಿದ್ದಾರಾ? ರಾಹುಲ್ ಗಾಂಧಿ ಅವರ ಪ್ರೇಮದ ಅಂಗಡಿಯಲ್ಲೇ ಇಂಥ ವಿಭಜನಕಾರಿ ಮತ್ತೆ ಬೆದರಿಕೆ ಸರಕುಗಳನ್ನ ಮಾರಾಟ ಮಾಡಲಾಗ್ತಾ ಇದೆಯಾ? Revanth Reddy ಸಹಜವಾಗಿಯೇ ಕೋಮುವಾದಿ ಮತ್ತೆ ಭ್ರಷ್ಟ ಆಗಿರುವ ವಿಶಿಷ್ಟ ಕಾಂಗ್ರೆಸ್ಸಿಗನನ್ನ ಪ್ರತಿನಿಧಿಸ್ತಾರ? BJP ಬಹುಸಂಖ್ಯಾತ ಕೋಮುವಾದವನ್ನ ಅನುಸರಿಸುತ್ತೆ ಅಂತ Congress ಆರೋಪ ಮಾಡುತ್ತೆ. ಆದ್ರೆ Revanth Reddy ಮಾಡಿರೋದು ಅಲ್ಪಸಂಖ್ಯಾತ ಕೋಮುವಾದ ಅಥವಾ ಸೆಕ್ಯುಲರ್ ಕೋಮುವಾದ. ಅಂದ್ರೆ ಒಂದು ಸಮುದಾಯವನ್ನ ರಕ್ಷಣೆ ಹೆಸರಿನಲ್ಲಿ ಭಯದ ವಾತಾವರಣದಲ್ಲಿ ಹಿಡಿದಿಟ್ಕೊಳ್ಳೋದು. ನಾವು ಮಾತ್ರ ನಿಮ್ಮ ರಕ್ಷಕರು, ಬೇರೆಯವರೆಲ್ಲ ಭಕ್ಷಕರು, ನಾವಿಲ್ಲದೆ ಇದ್ರೆ ನೀವು ಏನೂ ಅಲ್ಲ ಅನ್ನುವಂಥ ಒಂದು ನಿರೂಪಣೆಯನ್ನ ಕಟ್ಟೋದು ಇದು. Congress ಇಲ್ಲದೆ ಇದ್ರೆ ಮುಸ್ಲಿಮರು ಏನೂ ಅಲ್ಲ ಅನ್ನುವಂಥ ಒಂದು ಹೇಳಿಕೆ, BJP ಇಲ್ಲದೆ ಇದ್ರೆ ಹಿಂದೂಗಳು ಅಪಾಯದಲ್ಲಿರ್ತಾರೆ ಅನ್ನುವಂಥ ಒಂದು ಹೇಳಿಕೆ ಅಷ್ಟೇನೆ ಅಪಾಯಕಾರಿ ಮತ್ತೆ ಕೋಮುವಾದಿಯಾಗಿದೆ ಇದು. ಎರಡು ಸಮುದಾಯಗಳ ಸ್ವತಂತ್ರ ಚಿಂತನೆಯನ್ನ ಮತ್ತೆ ಅವ್ರ ನಾಗರಿಕ ಘನತೆಯನ್ನ ಈ ಹೇಳಿಕೆಗಳು ನಿರಾಕರಿಸ್ತವೆ. Congress ದಶಕಗಳಿಂದ ಮಾಡ್ತಾ ಇರುವಂತಹ ಈ ವೋಟ್ ಬ್ಯಾಂಕ್ ರಾಜಕಾರಣದ ಮುಖವಾಡವನ್ನ ಕಳಚಿ ಅದರ ಅಸಲಿ ಮತ್ತೆ ಬೆದರಿಕೆ ಸ್ವರೂಪವನ್ನ Revanth Reddy ಜಗಜ್ಜಾಹೀರ್ ಮಾಡಿದ್ದಾರೆ. ಓಟ್ಗಾಗಿ ನೋಟು ಹಗರಣವು ಅವರ ರಾಜಕೀಯ ಜೀವನದ ಒಂದು ಕಪ್ಪು ಚುಕ್ಕೆ. ಸಿದ್ಧಾಂತಕ್ಕಾಗಿ ಪಕ್ಷವನ್ನ ಬದಲಾಯಿಸೋದಲ್ಲ, ಅಧಿಕಾರಕ್ಕಾಗಿ ಪಕ್ಷ ಬದಲಾಯಿಸುವಂತ ಒಂದು ಇತಿಹಾಸ ಅವ್ರದಿದೆ. ಇಂಥ ನಾಯಕನಿಗೆ ಒಂದು ಸಮುದಾಯದ ಘನತೆ, ಇತಿಹಾಸ ಅಥವಾ ಅಸ್ತಿತ್ವದ ಬಗ್ಗೆ ಮಾತನಾಡುವಂಥ ಒಂದು ನೈತಿಕ ಹಕ್ಕಿರೋದಿಲ್ಲ.
ಅವರಿಗೆ ಕಾಣೋದು ಕೇವಲ ಓಟ್ಗಳು. ಆ ಓಟ್ಗಳನ್ನು ಪಡೆಯೋದಕ್ಕೆ ಅವರು ಒಂದು ಸಮುದಾಯವನ್ನು ಹೊಗಳಬಹುದು ಅಥವಾ ಅದೇ ಸಮುದಾಯವನ್ನು ಬೆದರಿಸಬಹುದು. ಈಗ ಅವರು ಎರಡನೇ ಆಯ್ಕೆಯನ್ನು ಇದರಲ್ಲಿ ಆರಿಸ್ಕೊಂಡಿದ್ದಾರೆ. ಅವ್ರ ಅಧಿಕಾರಕ್ಕೆ ಬಂದು 2 ವರ್ಷ ಆದರೂ ಕೂಡ ಸಂಪುಟದಲ್ಲಿ ಸ್ಥಾನ ಖಾಲಿ ಇದ್ರೂ ಕೂಡ ಒಬ್ಬೇ ಒಬ್ಬ ಮುಸ್ಲಿಮರಿಗೆ ಸಚಿವ ಸ್ಥಾನವನ್ನು ಕೊಟ್ಟಿರಲಿಲ್ಲ. ಈಗ ಜುಬಿಲಿ ಹಿಲ್ಸ್ ಉಪಚುನಾವಣೆ ಗೆಲ್ಲೋದಕ್ಕಾಗಿ ಅಜರುದ್ದೀನ್ ಅವರನ್ನ ಅಲ್ಲಿ ತಂದು ಸಚಿವರನ್ನಾಗಿ ಮಾಡಿದ್ದಾರೆ. Revanth Reddy ಅವರ ಮುಸ್ಲಿಮರ ಕುರಿತ ಈ ಹೇಳಿಕೆ Congress ಪಕ್ಷದೊಳಗಿನ ಆ ದ್ವಂದ್ವ ಮನಸ್ಥಿತಿಯನ್ನು ಪ್ರತಿನಿಧಿಸುತ್ತೆ. ಅಂದ್ರೆ ಅದು ಅಧಿಕಾರಕ್ಕಾಗಿ ಯಾವುದೇ ಮಟ್ಟಕ್ಕೆ ಬೇಕಾದ್ರೂ ಇಳಿಬಲ್ಲದು, ಅದು ಸೆಕ್ಯುಲರಿಸಂ ಹೆಸರಿನಲ್ಲಿ ಅತ್ಯಂತ ಕೋಮುವಾದಿ ನಿಲುವನ್ನ ತಾಳಬಲ್ಲದು, ಮತ್ತೆ ಅದು ಮೊಹಬ್ಬತ್ ಬಗ್ಗೆ ಮಾತನಾಡ್ತಾನೆ ರಾಜಕೀಯ ಬ್ಲ್ಯಾಕ್ ಮೇಲ್ ಅನ್ನ ಮಾಡಬಲ್ಲದು. Revanth Reddy ಅವರ ಈ ಹೇಳಿಕೆ ಕೇವಲ ಮುಸ್ಲಿಂ ಸಮುದಾಯಕ್ಕೆ ಮಾಡಿದಂಥ ಅವಮಾನ ಅಲ್ಲ, ಇದು ಡಾಕ್ಟರ್ BR Ambedkar ಅವರು ರಚನೆ ಮಾಡಿದಂಥ ಭಾರತದ ಸಂವಿಧಾನಕ್ಕೆ ಮಾಡಿದಂಥ ಘೋರ ಅವಮಾನ ಇದು. ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಪ್ರತಿ ಸಮುದಾಯದ ಅಸ್ತಿತ್ವ ಮತ್ತೆ ಘನತೆಯನ್ನು ಖಾತ್ರಿಪಡಿಸೋದು ಭಾರತದ ಸಂವಿಧಾನನೇ ಹೊರತು ಯಾವುದೇ ಒಂದು ರಾಜಕೀಯ ಪಕ್ಷ ಅಲ್ಲ. ಮುಸ್ಲಿಂ ಸಮುದಾಯ ಆಗಿರ್ಲಿ ಅಥವಾ ಬೇರೆ ಯಾವುದೇ ಸಮುದಾಯ ಆಗಿರ್ಲಿ, ಯಾವುದೇ ಪಕ್ಷದ ಜಾಗೀರಲ್ಲ. ಅವರು ಸ್ವತಂತ್ರ ಚಿಂತನೆ ಆಯ್ಕೆಯುಳ್ಳಂಥ ಈ ದೇಶದ ಹೆಮ್ಮೆಯ ಪ್ರಜೆಗಳು. ಈ ದೇಶದ ಸ್ವತಂತ್ರಕ್ಕಾಗಿ ಬಲಿದಾನ ನೀಡಿರುವ, ಈ ದೇಶವನ್ನು ಕಟ್ಟೋದಿಕ್ಕೆ ಅಸಾಮಾನ್ಯ ಕೊಡುಗೆಯನ್ನು ನೀಡಿರುವಂತಹ ಸಮುದಾಯ ಅದು. ಜುಬಿಲಿ ಹಿಲ್ಸ್ ಉಪಚುನಾವಣೆಯಲ್ಲಿ ಮತದಾರರು ಯಾರಿಗೆ ಮತ ಹಾಕ್ತಾರೆ ಅನ್ನೋದು ಬೇರೆ ಮಾತದು. ಆದ್ರೆ ಈ ಚುನಾವಣೆಯು ನಮ್ಮನ್ನ ಬಿಟ್ರೆ ನಿಮಗ್ ಗತಿ ಇಲ್ಲ ಅಂತ ಹೇಳುವಂಥ ಪಾಳೆಗಾರ ನಾಯಕರಿಗೆ ತಕ್ಕ ಪಾಠ ಕಲಿಸೋದಕ್ಕೆ ಒಂದು ಅವಕಾಶವನ್ನಂತೂ ಒದಗಿಸಿದೆ. Revanth Reddy ಅವರು ಈ ಹೇಳಿಕೆಯಿಂದ ಬಹುಶಃ ಕೆಲವು ಓಟ್ಗಳನ್ನ ಗಟ್ಟಿ ಮಾಡ್ಕೊಳ್ಬಹುದು ಅಥವಾ ಕಳೆದುಕೊಳ್ಬಹುದು. ಆದ್ರೆ ಒಂದಂತೂ ಸತ್ಯ, ಅವರು ತಮ್ಮ ಪಕ್ಷದ ಈ ಮೊಹಬ್ಬತ್ ಕಿ ದುಖಾನ್ ಅನ್ನುವಂಥ ಒಂದು ಸುಂದರವಾದ ಬೋರ್ಡ್ಗೆ ತಾವೇ ಮಸಿ ಬಳಿದು ಅದ್ರ ಹಿಂದಿನ ಅಸಲಿ ವೋಟ್ ಬ್ಯಾಂಕ್ ರಾಜಕಾರಣದ ಮುಖವನ್ನ ಇಡೀ ಜಗತ್ತಿಗೆ ತೋರಿಸಿದ್ದಾರೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.